S ಮಾಜಿ ಸಂಸದ ದಿವಂಗತ ಆರ್ ಧೃವನಾರಾಯಣ್ ಅವರ ಅರವತ್ನಾಲ್ಕನೇ ಹುಟ್ಟುಹಬ್ಬದ ಅಂಗವಾಗಿ ಜುಲೈ ಮೂವತ್ತೊಂದರಂದು ನಂಜನಗೂಡು ಪಟ್ಟಣದಲ್ಲಿ ಉಚಿತ ಬಿಪಿ, ಶುಗರ್, ಕಣ್ಣಿನ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಆಯೋಜಿಸಿರುವುದಾಗಿ ನಂಜನಗೂಡು ಲಯನ್ಸ್ ಕ್ಲಬ್ನ ಎನ್ಎಂ ಮಂಜುನಾಥ್ ಹಾಗೂ ಕೆ ಮಹೇಶ್ ತಿಳಿಸಿದರು. ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, Nanjangudu Lions club ಕೊಯಮತ್ತೂರಿನ ಅರವಿಂದ ಕಣ್ಣಿನ ಆಸ್ಪತ್ರೆ, ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಸಂಯುಕ್ತಾಶ್ರಯದಲ್ಲಿ ಊಟಿ ರಸ್ತೆಯ ತಾಲೂಕು ಕಚೇರಿ ಹಿಂಭಾಗ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಶಿಬಿರ ನಡೆಯಲಿದೆ. ಸಾರ್ವಜನಿಕರು ಈ ಶಿಬಿರದ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಂಜನಗೂಡು ಲಯನ್ಸ್ ಕ್ಲಬ್ನ lion Mahadeva, lion Basavaraju, lion Gopala, lion Vijay Kumar, A P M C ಮಾಜಿ ಅಧ್ಯಕ್ಷ ಮುದ್ದುಮಾದ ಶೆಟ್ರು, ಬದನ್ವಾಳು ಸೋಮು, ಶ್ರೀಕಂಠು, ಶ್ರೀನಿವಾಸ ಮೂರ್ತಿ ಸೇರಿದಂತೆ ಲಯನ್ಸ್ ಕ್ಲಬ್ನ ಇನ್ನಿತರರು ಉಪಸ್ಥಿತರಿದ್ದರು.
ಉದ್ಯೋಗ ಮೇಳ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಒಂದೇ ಕಡೆ ಮಾಡಬೇಕು ಅಂತೇಳಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತಾಲೂಕು ಕಚೇರಿ ಹಿಂಭಾಗ ನಡೆಸ್ತಾ ಇದ್ದೇವೆ. ಸಾರ್ವಜನಿಕರಲ್ಲಿ ತಮ್ಮ ಮೂಲಕ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ. ಏನು ಇವತ್ತು ಜನಕ್ಕೆ ಕಣ್ಣಿನ ಬಹಳ ಮುಖ್ಯವಾದಂತ ಕಣ್ಣು, ಅದನ್ನ ನಮ್ಮ ಕೊಯಮತ್ತೂರಿನ ಅರವಿಂದ ಆಸ್ಪತ್ರೆಯವರು ಇಲ್ಲಿ ತಪಾಸಣೆಯನ್ನು ಮಾಡಿ ಪೊರೆ ಇರ್ಬೋದು, ಆಪರೇಷನ್ ಇರ್ಬೋದು, ಉಚಿತವಾಗಿ ಇಲ್ಲಿಂದ ಎಲ್ಲ ಬಸ್ ಸೌಕರ್ಯ, ಊಟದ ಸೌಕರ್ಯ ಎಲ್ಲವನ್ನು ಮಾಡಿ ಅವರಿಗೆ ಫ್ರೀ ಆಪರೇಷನ್ ಮಾಡಿಸ್ತಾ ಇದ್ದೇವೆ. ಜೊತೆಗೆ ನಾರಾಯಣ ಹೃದಯಾಲಯದವರು ಇದೀಗ ಎರಡು ಮೂರು ತಿಂಗಳಿಂದ ಜಾಸ್ತಿ ಒತ್ತಡ ಜಾಸ್ತಿಯಾಗಿ ಹೃದಯ ಕಾಯಿಲೆ ಜಾಸ್ತಿ ಆಗಿದೆ. ಆದ್ರಿಂದ ಹೃದಯ ತಪಾಸಣಾ ಶಿಬಿರವನ್ನ ನಮ್ಮ ನಾರಾಯಣ್ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಅವರು ನಡೆಸ್ಕೊಡ್ತಾ ಇದ್ದಾರೆ. ಜೊತೆಗೆ ಅತಿ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರೋದು ರಕ್ತದಾನ, ಅದನ್ನು ಕೂಡ ನಾವು ಇವತ್ತು ಬಹಳ ಅವಶ್ಯಕತೆ ಇದೆ. ಯುವಕರುಗಳು ಬಂದು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ, ಮೂವತ್ತನೇ ತಾರೀಕು ಮೂವತ್ತೊಂದನೇ ತಾರೀಕು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜನೆ ಮಾಡಿದ್ದೇವೆ. ಇದರ ಅಧ್ಯಕ್ಷತೆಯನ್ನ ನಮ್ಮ ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದ ಮಹೇಶ್ ಅವರು, ನಮ್ಮ ಲಯನ್ಸ್ ಸಂಸ್ಥೆಯ ಗೌರವವಾದಂತ ರಾಜಶೇಖರ್ ಅವರು, ಶಾಸಕರಾದಂತ ದರ್ಶನ್ ಅವರು ಮತ್ತು ಇನ್ನೂ ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಕಣ್ಣಿನ ತಪಾಸಣಾ ಶಿಬಿರ, ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೆ ರಕ್ತದಾನ ಮತ್ತು ಹೃದಯ ತಪಾಸಣಾ ಶಿಬಿರವನ್ನ ಅಲ್ಲಿ ಆಯೋಜನೆ ಮಾಡಿದ್ದೇವೆ. ಆದ್ರಿಂದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನ ಉಪಯೋಗನ ಪಡಿಬೇಕು ಅಂತ ತಮ್ಮ ಮೂಲಕ, ಇದಕ್ಕೆ ನಮ್ಮ ಪತ್ರಕರ್ತರ ಸಹಕಾರ ಅತಿ ಮುಖ್ಯ. ತಾವು ಕೂಡ ನಮಗೆ ಸಹಕಾರವನ್ನ ಕೊಡಬೇಕು ಅಂತ ಕೋರ್ತಾ ನಾನು ಮಾತು ಮುಗಿಸ್ತಿದ್ದೇನೆ.